ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನಿದ್ದೀನಿ ಕುಂದಬೆಟ್ಟದಲ್ಲಿ. ಫೆಮಿಲಿಯರ್ ಬೆಟ್ಟ, ನಮಗೆ ಮನೆ ಪಕ್ಕದ ಬೆಟ್ಟ. ನನ್ನ ಮನೆ ನೋಡಿ ಎಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಕಾಣಿಸ್ತಾ ಇರಲ್ಲ, ಕಾಣಿಸಿದವರಿಗೆ ಕಂದ ಚೆನ್ನಾಗಿದೆ ಅಂತ ಅರ್ಥ. ಹಾಂ, ಇವತ್ತು ನಾನು ಎಲ್ಲಿ ಕೂತಿದ್ದೆ ನೋಡಿ, ಭೀಮನ್ ಕಲ್ಪ ಕೂತಿದ್ದೀನಿ. ಅದಕ್ಕಿಂತ ಒಂದು ಸುಂದರವಾದ ಹುಡುಗಿ ಪಕ್ಕ ಕೂತಿದ್ದೀನಿ. ಇವರು ನಮ್ಮ ಮನೆ ಪಕ್ಕ ಇರೋದು, ರಕ್ಷಿತ್ ಅಂತ ಇವ್ರ ಹೆಸರು. ಹಾಂ, ಸ್ವಲ್ಪ ನಿಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಹಾಯ್ ಗಾಯ್ಸ್, ನನ್ನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೇನೂ ಇಲ್ಲ, ನಂದೇನು ಚಾನಲ್ಲು ಇಲ್ಲ, ಏನೂ ಇಲ್ಲ. ಬಟ್ ಇವ್ರನ್ನ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆ. ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ ಆಗ್ತಾರೆ.
ಹೌದು, ದೆವ್ವದ ವಿಡಿಯೋ ಹಾಕೋದು ನಾನು, ನೀವು ಎಷ್ಟು ಸಪೋರ್ಟ್ ಮಾಡಿದ್ರು. ದೆವ್ವದ ವಿಡಿಯೋ ಹಾಕೋದು ನಾನು ಎಷ್ಟು ಸಪೋರ್ಟ್ ಮಾಡಿದ್ರು. ಆದರೂ ನೋಡೋಣ, ನಾನು ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ದೆವ್ವದ ವಿಡಿಯೋ ಮಾಡ್ಕೊಳ್ಳೋ ಟೈಮ್ ಇಲ್ಲ ನನಗೆ. ಇನ್ನು ಇದೇ ಥರ ಇನ್ನು ಲೈಫಲ್ಲಿ ಏನು ಮಾಡ್ತಾ ಇದ್ದೀನಿ, ಏನು ಮಾಡ್ತೀನಿ ಎಲ್ಲ ಹಾಕ್ತಾ ಹೋಗ್ತೀನಿ. ಯಾಕಂದರೆ ನಂದು ಚಾನಲ್ ಮಾನಿಟೈಸ್ ಆಗಿದೆ. ಮಾನಿಟೈಸ್ ಆಗಿ ಇನ್ನು ಹಂಡ್ರೆಡ್ ಡಾಲರ್ ಪೂರ್ತಿ ಮಾಡಬೇಕು. ಯಾರಾದರೂ ಚಾನಲಿಗೆ ಒಂದು ಹತ್ತು ಸಾವಿರ ರೂಪಾಯಿ ಡೊನೇಟ್ ಮಾಡೋರು ಇದ್ದರೆ ಮಾಡಿ. ಹಂಗೆ ಇವರೇ ಮಾಡ್ತಾರೆ, ನೆಕ್ಸ್ಟ್ ಐಫೋನ್ ಕೊಡ್ತಾರೆ ನನಗೆ ಅಲ್ಲ.
ಹ್ಞೂ
ಹ್ಞೂ, ಮತ್ತೆ ತಿಂಡಿ ಮಾಡಿದ್ರಾ?
ಹಾಂ, ಮಾಡಿದೆ ಮಾಡಿದೆ.
ಮಾಡಿದ್ರಲ್ಲ. ಮತ್ತು ನಮ್ಮ ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ.
ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೂರು ಹುಡುಗನ ಸಪೋರ್ಟ್ ಮಾಡಿ.
ಹ್ಞೂ, ಮತ್ತು ಅಷ್ಟೇ ಅಲ್ಲ, ಹುಡುಗಿರು ಹೇಳಿದ ಮೇಲೆ ಮಾಡಬೇಕು, ಮಾಡಲೇಬೇಕು ಅಲ್ವಾ?
ಹ್ಞೂ,
ಹ್ಞೂ, ಇದು ಮೂರನೇ ಟೇಕ್ ನೋಡಿ. ಅಲ್ಲೊಬ್ಬರು ವಿಡಿಯೋ ಮಾಡ್ತಾಯಿದ್ದಾರೆ ಐಫೋನಲ್ಲಿ. ಹಾಂ, ಪವನ್ ಅವರೇ ಹೇಗಿದ್ದೀರಾ? ಸುಮಾರು ದಿನ ಮೇಲೆ ವಾಗಿ ಬರ್ತಾ ಇದ್ದೀರಾ.
ಫ್ರೀಯಾಗಿ ವಿಡಿಯೋ ಮಾಡ್ತಾರೆ ಗೈಸ್, ದುಡ್ಡು ಗಿಡ್ ಕೇಳಲ್ಲ.
ಹೌದು ಹೌದು. ಬಬಿನ್ ಅವರೇ, Babin, focus on career, not on girls.
Not on girls, girls are temporary, success is permanent ಅಂತ ನಾವು ಹೇಳಿಲ್ಲ, ಅವ್ರು ಹೇಳಿದ್ದು.
ನೋಡಿ, one success is permanent, success is permanent ಅಂತಾರೆ, ಆದರೆ ರೀಲ್ಸ್ ನೋಡಿದ್ರೆ ಪ್ರೆಗ್ನೆಂಟ್ ಅಂತಾರೆ. ಹಂಗೆ.
Okay okay guys, see you on top temple ಹತ್ರ. ಬಾಯ್.
ಹೌದು, ಬಾಯ್ ಬಾಯ್. ರೂಫ್ ಟಾಪ್ ನೋಡ್ತಾ ಇರ್ಬೋದು ಭೀಮನ ಕಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ.
ಕ್ಯಾಮ್ರಾಮನ್ನ ತೋರಿಸುವಾಗ ಗೂಬೆ ಥರ ನಿಂತ್ಕೊಳ್ಬಾರ್ದು, ಹಾಯ್ ಅನ್ಬೇಕು.
ಹಾಂ, ಅದೇ ಯಾರು ಐಫೋನ್?
ಮೈನ್
ನಿಮ್ಮ ಹತ್ರ ಐಫೋನ್ ಇದೆಯಾ?
ನಿನ್ಗೆ ಯಾಕೆ ಆಮೇಲೆ?
ಭಯಂಕರ ರಿಚ್ ಇವರು, ಐಫೋನ್ ಎಲ್ಲ ಮಾಡಿದ್ದಾರೆ. ನನಗೆ ಸ್ವಲ್ಪ ವ್ಲಾಗ್ ಮಾಡಕ್ಕೆ ಸ್ವಲ್ಪ ದಾನ ಮಾಡಿದ್ರೆ
ಮಾಡ್ತೀನಿ.
ಅದಲ್ಲ ಐಫೋನ್. ಹಂಗೆ.
ಹಲೋ ಗೈಸ್, ಎಲ್ಲರೂ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆನ ಸಪೋರ್ಟ್ ಮಾಡಿ.
ಹ್ಞೂ,
ಎಲ್ಲರೂ ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ ನೋಡಿ. ಹುಡುಗಿರು ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಅಲ್ಲ, ಲೈಕು ಅಲ್ಲ, ನೀವು ಎಲ್ಲರೂ ಮಾಡ್ತೀರಾ. ಇವ್ರು ಹುಡುಗಿರು ಹೇಳಿದಾರೆ, ಈಗ ಮಾಡಿ ಅಷ್ಟೇ.
ಎಲ್ಲನೂ ಮಾಡ್ತೀರಾ ಅಂತ.
ಜೈ ಯೂಟ್ಯೂಬ್.
ಏಯ್, ಡಿ ಬಾಸ್ ಬಗ್ಗೆ ಯಾರು ಮಾತಾಡಕ್ಕೆ ಬರ್ದು ನಾನು, ಯಾಕಂದ್ರೆ ಡಿ ಬಾಸ್ ಅಪ್ಪಟ ಅಭಿಮಾನಿ. ಹಾಂ, ನಾವೆಲ್ಲ ಬರ್ತಾ ಇದ್ದಾರೆ ಮೇಲಿಂದ ಭೀಮನ ಕಲ್ಲಿಗೆ. ಬಬಿನ್, ನನಗೆ ಸ್ವಲ್ಪ ನೀರು ಮಾಡ್ಕೋಬೇಕು ಅಂತ ವಿನಂತಿ. ನೀರನ್ನು ಕುಡಿದು ಖಾಲಿ ಮಾಡಿರುವ ನಮ್ಮ ಬಬಿನ್ ಅವರಿಗೆ. ಪವನ್ ಬ್ರೋ, ಬನ್ನಿ ಬ್ರೋ ಇಲ್ಲಿ. ಮತ್ತೆ ಎಲ್ಲ ಹೇಗಿದ್ದೀರಾ? ಒಂದು ಮೂರು ದಿನ ಕೇರಳ ಟ್ರಿಪ್ ಹೋಗಿದ್ರಲ್ಲ, ಯಾಕೆ ಹೋಗಿದ್ದು, ಎಂಥ ವಿಷಯ?
ಚೆನ್ನಾಗಿದ್ದೀವಿ. ಹೌದು, ಹಂಗೆ ವಯನಾಡ್ ಸುತ್ಕೊಂಡು ಬರೋಣ ಅಂತ ಹೋಗಿದ್ದು.
ಹೌದು.
ತುಂಬ ಚೆನ್ನಾಗಿತ್ತು ಏರಿಯಾ.
ಹ್ಞೂ
ಟ್ರೆಕ್ಕಿಂಗ್ ಎಲ್ಲ ಮಾಡ್ದು, ಹಾರ್ಟ್ ಲೇಕ್ ಎಲ್ಲ ನೋಡ್ದು, ಚೆನ್ನಾಗಿತ್ತು.
Heart like heart ಹ್ಞೂ
Heart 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 shape lake ಇತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಸುತ್ತಾಡಿಕೊಂಡು ಆರಾಮಾಗಿ ಬಂದು.
ಅಲ್ಲ, ತುಂಬ ಚೆನ್ನಾಗಿತ್ತಲ್ಲ ನಮ್ಮನ್ನ ಒಂದು ಮಾತು ಕರೆಯೋದಕ್ಕೆ ತುಂಬ ಚೆನ್ನಾಗಿತ್ತಲ್ಲ.
ಹೌದು ಹೌದೌದು.
ನಮ್ಮನ್ನ ಒಂದು ಮಾತು ಕರೆದು ಹೋಗ್ಬಿಟ್ಟು ತುಂಬ ಚೆನ್ನಾಗಿತ್ತು ಇವರಿಗೆ.
ಬೈ ಬೈಕಲ್ಲಿ ಜಾಗ ಇರಲಿಲ್ಲ, ಆದ್ದರಿಂದ
ಅಲ್ಲ, ನಮ್ಮ ಹತ್ರನೂ ಬೈಕ್ ಇತ್ತಪ್ಪ, ನಮ್ಮ ಹತ್ರನೂ ಬೈಕ್ ಇತ್ತು.
ಸಡನ್ ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ಸ್ ಆಗಿದ್ದು.
ಹೌದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗೋದು ಯಾವತ್ತು ಒಳ್ಳೇದು. ಯಾಕಂದ್ರೆ ಪ್ಲಾನ್ ಮಾಡಿ ಹೋಗೋದು ಯಾವತ್ತು ಸಕ್ಸಸ್ ಆಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಹೋಗೋದೇ ಸಕ್ಸಸ್ ಆಗೋದು.
ಹಾಂ, ಹೌದು ಹೌದು, ಅದರಿಂದ ಕರೀಲಿಕ್ಕಾಗಲಿಲ್ಲ.
ಹ್ಞೂ ಇದೇನೇ ಅಂತಂದ್ರೆ ಬೇಗ. ಹ್ಞೂ ಹಾಗೆ.
ಬೆಳಿಗ್ಗೆ ಆರು ಗಂಟೆಗೆ ಹೊರಟ ಸಮಯದಿಂದ.
ಹ್ಞೂ ಕೇರಳದು ಮೂರು ಯಾವ ಥರ ಊಟ ಮಾಡಿದ್ರಿ, ಹೆಂಗಿತ್ತು?
ಏನು ಹೇಳು? ಹಾಂ, ಫಸ್ಟ್ ಡೇ ಬಿರಿಯಾನಿ ತಿಂದು ಸಖತ್ತಾಗಿತ್ತು.
ಹ್ಞೂ ಹ್ಞೂ ಬೀಫ್ ಬಿರಿಯಾನಿ.
ನೈಚ್ ಏ ಇಲ್ಲ ಇಲ್ಲ, ಚಿಕನ್ ಬಿರಿಯಾನಿ.
ಹೌದಾ?
ಆಮೇಲೆ ಫಿಶ್ ಯಾವುದೋ ಒಂದು ಪಾಂಪ್ಲೆಟ್ ಫಿಶ್ ಫ್ರೈ ಮಾಡಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಕಾಡು ಕೋಳಿ ಎಗ್ಸ್ ತಿಂದು.
ಕಾಡು ಕೋಳಿ? ಹಾಂ, ಓಕೆ ಓಕೆ.
ಹಾಂ, ಕಾಡು ಕೋಳಿ ಎಗ್ಸ್ ಎಲ್ಲ ಸಿಗುತ್ತೆ ಅಲ್ಲಿ. ಮತ್ತು ಇನ್ನೇನೋ ಏನೋ ಚಿಕನ್ ಎಲ್ಲ ತುಂಬ ರೋಸ್ಟ್ ಮಾಡಿರೋದು ಅದು ಇದು ತುಂಬ ಇತ್ತು. ಚೆನ್ನಾಗಿ ತಿಂದು, ಒಳ್ಳೆ ಜಾಗ.
ಚೆನ್ನಾಗಿ ಬಂತು, ಚೆನ್ನಾಗಿ ಎಡಿಟ್ ಮಾಡ್ಬೇಕಷ್ಟೆ.
ಹೌದಾ ಹೌದಾ, ನೀವು ಹೋಗಿ.
ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ವಿಸಿಟ್ ಮಾಡಿ, ವಯನಾಡ್ ವಿಸಿಟ್ ಮಾಡಿ, ಚೆನ್ನಾಗಿದೆ ಏರಿಯಾ.
ಹ್ಞೂ ಹೌದಾ, thank you. Subscribe ಮಾಡಿ ಕೇಳಿ, ಸಬ್ಸ್ಕ್ರೈಬ್ ಮಾಡಿ ಕೇಳಿ ಪವನ್ ಬ್ರೋ ಅವರೇ.
ಹಾಂ, ಪುನೀತ್ ಅವರಿಗೆ ಸಪೋರ್ಟ್ ಮಾಡಿ.
ಪುನೀತ್ ಅವರಿಗೆ ಅಲ್ಲ, ಪುನೀತ್ ಅವರ ಚಾನಲ್ಗೆ.
ಹಾಂ, ಪುನೀತ್ ಅವರ ಚಾನಲ್. ಅಯ್ಯೋ, ಪುನೀತ್
ಹ್ಞೂ
ರಿಟೆಕ್ ರಿಟೆಕ್
ಪುನೀತ್ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.
ಹ್ಞೂ ಅಷ್ಟೇ.
ಎರಡು ಸಲ ಗಂಟೆ ಹೊಡೆದ್ಬಿಟ್ಟು ಹೋಗ್ಬಿಡಿ.
ನೀವು ಚಪ್ಪಲಿ ಎತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ ಬೆಲ್ ಬಟನ್ಗೆ ಚಪ್ಪಲಿ ಎತ್ತಿ ಹೊಡಿತೀರಾ ಅಥವಾ ನಿಮ್ಮ ಏನು ತಗೊಂಡು ಹೊಡಿತೀರಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಒತ್ತು ಅಷ್ಟೇ.
ಎರಡು ಸರಿ ಓದಿದ್ರೆ ಒಂದ್ಸರಿ ಹಾರ್ನ್. ನೆಕ್ಸ್ಟ್ ಏನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಐಡಿಯಾನು ಕೊಡಿ ಗೈಸ್.
ಹಾಂ ಹಾಂ, ಅವಳು. ಹಾಂ
ನೆಕ್ಸ್ಟ್ ಏನು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಐಡಿಯಾ ಕೊಡಿ, ಹುಡುಗಿರು ಹೇಳಿದ್ದಾರೆ ಕೊಡಬೇಕು.
ಹಾಂ, ಹುಡುಗಿರು ಹೇಳಿದ್ಮೇಲೆ ಕೊಡಲೇಬೇಕು.
ಹುಡುಗಿ ಒಬ್ಳೆ ಹುಡುಗಿ ಇರುವ ನಾನು ಒಬ್ಳೆ ತಾನೇ ಇರೋದಿಲ್ಲ,
ಹುಡುಗಿ ಹೇಳಿದ್ಮೇಲೆ ಕೊಡಲೇಬೇಕು, ಒಂದು ನೋಡ್ಕೊಳ್ಳಿ.
ಹೌದು, ಹುಡುಗಿ ಆದ್ಮೇಲೆ ಕೊಡಲೇಬೇಕು.
ಹಾಂ
ಹೌದು ಹೌದು,
ಬೈಬೇಡಿ ಪ್ಲೀಸ್.
ಹಾಂ ಹಾಂ,
ನೋ ಹೇಟ್ ಕಮೆಂಟ್ಸ್. ಹಾಂ,
ಪ್ಲಸ್ ಮಾಡ್ತೀನಿ.
ಏನೇನು ಡೈಲಾಗ್ ಏನಿತ್ತು?
ಏನು ಏನು ಡೈಲಾಗ್?
ಯಾವುದು?
ಬೈಬೇಡಿ ಅಂತ ನಾನು.
ನೋ ಹೇಟ್ ಕಮೆಂಟ್ಸ್ ಗೈಸ್.
ಹಾಂ ಹಾಂ ಹಾಂ,
ಏಟ್ ಕಮೆಂಟ್ಸ್ ಬರಲ್ಲ.
ಆ ಥರ ಏನಾದರೂ ಹೇಟ್ ಕಮೆಂಟ್ಸ್ ಇದ್ರು
ಏಟ್ ಕಮೆಂಟ್ಸ್ ಬಂದರೆ ನಂದು ಐದು ಫೇಕ್ ಅಕೌಂಟಿಂದ ಮೆಸೇಜ್ ಹೋಗಿರ್ತದೆ ಅವರಿಗೆ.
ನಿಮ್ಮದು ಇದೆ ಫೇಕ್ ಅಕೌಂಟು?
ಇಲ್ಲ ಮಾಡ್ತೀನಿ, ಅದಕ್ಕೆ ನಮ್ದು ಅಷ್ಟೇ.
ಡೊಂಬು ಬಾಬಿ.
ಹಬ್ಬದ ವಾತಾವರಣ ಈ ಥರ ಇದೆ ಇವತ್ತು. ಸುಮಾರು ಜನ ಇದ್ದಾರೆ ಮೇಲೆ. ನಾವು ಬಂದು
ನಿಜ.
ನೋಡಿ ಫುಲ್ ಇವತ್ತು ಬಿಸಿಲು, ಆದರೆ ಮೋಡದ ಮೇಲೆ ಕಾಣಿಸ್ತಾ ಇಲ್ಲ.
ಆಮೇಲೆ ಪೂಜೆ ಆದ್ಮೇಲೆ, ಓಯ್ ಪೂಜೆ ಆದ್ಮೇಲೆ ಅವ್ರು ಫ್ರೀ ಇರ್ತಾರೆ, ಆ ಸೈಡ್ ಎಲ್ಲ ಹೋದ್ಮೇಲೆ.
ಅಡುಮನ ನೋಡಿದೀರಿ.
ನೋಡಿ, ನನ್ನ ಜೊತೆ ಬಂದವರು ಇಲ್ಲೊಬ್ರು ಕೂತಿದ್ದಾರೆ. ಇದು ನಮ್ಮ ಕುಂದಬೆಟ್ಟ ಟೆಂಪಲ್. ಹ್ಮ್
ಹಾಂ, ಇದು ಇದು ಏನಂಗಂದ್ರೆ ಬ್ರಿಟಿಷ್ ಕಾಲದಲ್ಲಿ ಪಾಂಡವರು ಕೌರವರು ಬಂದು ಇಲ್ಲಿ ನೆಲೆ ನಿಂತು ರಾತ್ರೋ ರಾತ್ರಿ ಒಂದೇ ರಾತ್ರಿಯಲ್ಲಿ ಈ ದೇವಸ್ಥಾನ ಕಟ್ಟಿ ಮುಗಿಸಿದ್ದಾರೆ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬ್ರ ಪಾಂಡವರು ಇಲ್ಲಿ ವನವಾಸ ಇರುವಾಗ ಈ ಪ ಜಾಗದಲ್ಲಿ ಇದ್ದು, ಇಲ್ಲಿ ಭೀಮನ್ ಕಲ್ಲು ಅಂತಿದೆ, ಆಮೇಲೆ ನರಿ ಗುಹೆ ಅಂತಿದೆ, ಆಮೇಲೆ ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತದೆ ಇಲ್ಲಿ, ಟ್ವೆಂಟಿ ಫೋರ್ ಅವರ್ಸ್ ಒಂದು ಫಾಲ್ಸ್ ಥರ ನೀರಿದೆ, ಆಯಿತಾ.
ಹ್ಮ್
ಆಮೇಲೆ ಇದು ಬಸವೇಶ್ವರನದು ಅಷ್ಟೇ, ಇದು ಪ್ರತಿಷ್ಠಾಪನೆ ಅವರೇ ಪಾಂಡವರ ಕಾಲ. ಆಮೇಲೆ ಲಿಪಿ ಇದೆ ಇದರಲ್ಲಿ, ಲಿಪಿ ನೋಡಿದಿರ ನೀವು?
ಹಾಂ ನೋಡಿದ್ದೀವಿ. ಹಾಂ ಹ್ಮ್ ಹ್ಮ್
ನೋಡಿದಿರಲ್ಲ, ಅಲ್ಲೊಂದು ಲಿಪಿ ಇದೆ. ಅದು ಆಗಿನ ಕಾಲದ್ದು ಅಂದರೆ ಹೆಚ್ಚು ಕಮ್ಮಿ ಒಂದು ಎಂಟು ಸಾವಿರ ವರ್ಷ ಇತಿಹಾಸ ಈ ದೇವಸ್ಥಾನಕ್ಕೆ ಇದೆ.
ಹ್ಮ್
ಹ್ಮ್. ಇಲ್ಲಿ ಏನಂದ್ರೆ ಬ- ಕೊಡಗಲ್ಲಿ ಫಸ್ಟ್ ಬೆಟ್ಟದಲ್ಲಿ ಕುದುರೆ ಬೇಡ ಹಬ್ಬ ಇದು ಫಸ್ಟು.
ಹ್ಮ್
ಲಾಸ್ಟು ಬಂದು ನಮ್ಮ ಪಾರಣ, ಅಲ್ಲಿ ಆ ಕುದುರೆನ ಕಡಿಯೋದು. ಇಲ್ಲಿ ಬೆಟ್ಟ ಹತ್ತೋದು ಕುದುರೆ, ಅಲ್ಲಿ ಆ ಕುದುರೆನ ಕಡಿಯೋದು ಇಲ್ಲಿ ಪಾರಣ ಅನ್ನೋ ಜಾಗದಲ್ಲಿ ಲಾಸ್ಟಲ್ಲಿ.
ಹ್ಮ್ ಹ್ಮ್ ಟೆಂಪಲ್
ಅದು ಲಾಸ್ಟ್ ಯಾವಾಗ ನಡೀತದೆ ಅಂದರೆ ಮೇಲಿ, ಏಪ್ರಿಲ್ ಮೇಲಿ ನಡೀತದೆ ಹಬ್ಬ.
ಹೌದಾ?
ಹ್ಮ್.
ಓಕೆ.
ಕಟ್.
ನೋಡಿ, ಸ್ವಲ್ಪ ಜಾಸ್ತಿನೇ ಜನ ಬಂದಿದ್ದಾರೆ. ಇದು ನಮ್ಮ ಟೆಂಪಲ್ ಬೆಟ್ಟದ ಮೇಲೆ. ಇಲ್ಲೇ ಇವತ್ತು ನಮ್ಮ ಕುದುರೆ ಡ್ಯಾನ್ಸ್ ಎಲ್ಲ ನಡೆಯೋದು. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ವಾವ್,
ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಪ್ಲೇಸ್ ಇದೆಲ್ಲ, ಇಲ್ಲಿ ಇಲ್ಲಿಗೆ ಬರೋ ಕುದುರೆ ಕುದುರೆ ಮಲ್ಕೊಳ್ಳೋದು ಪ್ಲೇಸ್ ಇದು. ಮಲ್ಕೊಳ್ಳೋ ಪ್ಲೇಸಾ? ಏ ನಿಜನಾ?
ಸೀರಿಯಸ್ಲಿ ನನಗೆ
ಏಯ್ ನಿಜನೊಂದು ಕುದುರೆ ದೇರ್ಪಣೆ ಪ್ಲೇಸಾ ಇದು?
ಹಾ, ಅವೇ ಕುಳ್ಳಂಪ ರೆಸ್ಟೋರೆಂಟ್.
ಕುದುರೆ ಕುದುರೆ ಮಲ್ಕೊಳ್ಳೋ ಪ್ಲೇಸ್
ಕುದುರೆ ಮಲ್ಕೊಳ್ಳೋದಿಲ್ಲ,
ರೆಸ್ಟ್ ಮಾಡೋದು ಅಂತ ಹೇಳಿ.
ಆದ್ರೆ ಅಂದ್ರೆ ರೆಸ್ಟ್ ಮಾಡೋ ಪ್ಲೇಸ್ ಕುದುರೆ.
ಕುದುರೆ ಕುದುರೆ ಮಲಗೋದಿಲ್ಲ ಗೊತ್ತಾ, ನಿದ್ದೆ ಮಾಡೋದು.
ಹಾ ಗೈಸ್, ಇವರಿಗೊಂದು ಚಪ್ಪಾಳೆ ಹೊಡೀರಿ.
ನಿಂತ್ಕೊಂಡು ಹ್ಮ್
ನಿಂತ್ಕೊಂಡು ನಿದ್ದೆ ಮಾಡೋದು.
ಪವನ್ ಅವ್ರಿಗೆ ಇಲ್ಲೆಲ್ಲ ಫ್ಯಾನ್ಸ್ಗಳಿದ್ದಾರೆ, ಆದ್ರೆ ನಮ್ಮನ್ನ ಮಾತ್ರ ಸಬ್ಸ್ಕ್ರೈಬೇ ಮಾಡ್ಸಲ್ಲ ಅವರು. ಪವನ್ ಅವರೇ,
ನಮಗಿದ್ದಾರೆ.
ಬಬಿನವ್ರಿಗೂ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿಸ್ತೀರಾ ಬಬಿನವರೇ?
ಇಡೀ ಕುಂದ ನಮ್ದೇ.
ಬಬೇನ್
ಸಬ್ಸ್ಕ್ರೈಬ್ ಮಾಡಿಸ್ತೀರಾ?
ನಾ ಮಾಡ್ಸೋ.
ಮಾಡ್ಸಲ್ಲ ನೋಡಿ. ಈ ಥರ ಅವರೆಲ್ಲ ಇದ್ರೆ ನಮಗೆ ಸಬ್ಸ್ಕ್ರೈಬ್ ಆಗಿ ಏನು ಸಿಗಲ್ಲ. ಅವ್ನು ಮಾಡಿಸ್ತಾನೆ, ನಮಗೆ ಚೆನ್ನಾಗಿ ಗೊತ್ತಿದೆ ನನಗೆ. ನೋಡಿ ನಮ್ಮ
ರಿಸಾರ್ಟ್ ಅದೆಲ್ಲ.
ಸರಿ.
ನಮ್ಮ ಪವನಣ್ಣನವರಿಗೆ ಎಲ್ಲಿ ಹೋದ್ರೆ ಅಲ್ಲಿ ಫ್ಯಾನ್ಸ್ ಇದ್ದಾರೆ. ಅವರು ಫ್ಯಾನ್ಸ್ಗಳಿಗೆ ಹೇಳಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಸಿದ್ರೆ, ನೀವು ಸಬ್ಸ್ಕ್ರೈಬ್ ಮಾಡಿಸ್ತೀರಾ ನಿಮ್ಮ ಫ್ರೆಂಡ್ಸ್ ಹತ್ರ?
ನಾನಾ?
ಹ್ಞೂ ಮಾಡಿಸ್ತೀರಲ್ಲ
ಹ್ಞೂ ಮಾಡಿಸ್ತೀನಿ.
ಏನ್ ಮಾಡಿಸ್ಬೇಕಂದ್ರೆ
ಸಬ್ಸ್ಕ್ರೈಬ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಅರೌಂಡ್ ಎಲ್ಲ ಯಾವ ಥರ ಇದೆ ಅಂತ. ಐಫೋನಲ್ಲಿ ಶೂಟ್ ಮಾಡ್ತಾ ಇದ್ದೀನಿ, ಅದೇ ಒಂದು ಖುಷಿ ನನಗೆ. ಐಫೋನಲ್ಲಿ ಶೂಟ್ ಮಾಡ್ತಾ ಸಿಕ್ತಂತಲ್ಲ ನೋಡಿ. ಕೊಡೆ ತೊಗೊಂಡಿದ್ದೀನಿ. ಈಗ ನನ್ನ ಪಯಣ ಎಲ್ಲಿಗಂದರೆ ಕುಂದಬೆಟ್ಟದಲ್ಲಿ ಗುಹೆ ಗುಹೆಗೆ ಹೋಗ್ತಾ ಇದ್ದೀನಿ.
ಬೇಕಿಡಪ್ಪ ಪೂರ
ಅಂದರೆ ಇಲ್ಲಿ ಟೈಗರ್ ಇದೆ ಅಂತ ಎಲ್ಲರೂ ನಂಬ್ತಾರೆ.
ಅದನ್ನ ಇದ್ರೊಳಗೆ ಹಾಕೋನು, ಪ್ಲಾಸ್ಟಿಕ್ ಒಳಗಡೆ ಹಾಕು.
ಬೋರ್ಸಿ ಹೆಂಗೆ ಬೋರ್ಸಿ ಹೆಂಗೆ ಬೋರ್ಸಿ ಹೆಂಗೆ
ಎಲ್ಲೋ ಇದ್ದಾರ ನಾನು ಪಾಡೋಣ.
ಏನು ಮಣ್ಣುಂಡೆ ಮಾತ್ರ, ಮಣ್ಣುಂಡೆ ಮಾತ್ರ.
ಮನುಂಡೆ
ಹ್ಞೂ
ಪ್ರೋಟೀನ್.
ನೋಡಿ, ಇದೇ ರೋಡು ನಮ್ಮ ಗುಹೆಗೆ ಹೋಗೋದು. ಇದು ನೋಡಿ ಫಿಫ್ತ್ ಪಾಯಿಂಟ್ ನಮ್ಮ ಕುಂದಬೆಟ್ಟದಿಂದ ಗುಹೆ ಸೈಡ್ ಹೋಗೋರಲ್ಲಿ ಫಿಫ್ತ್ ಪಾಯಿಂಟ್ ಇದೆ. ಯಾರೋ ಗೊತ್ತಿಲ್ಲ, ಸಖತ್ ನಗಾಡ್ತಿದ್ದಾರೆ. ಏನು ವಿಷಯ, ಏನು ವಿಷಯ
ಅವ್ನು ಹೆಂಗ ಆದ ಗೊತ್ತ ಈಗ ಮಗೇ ಮಣ್ಣು ಈ ಮೂರು ಇವ್ರ ಅಪ್ಪನನ್ನ ಮಡಗ್ತಾನಂತ.
ಯಾರಾದ್ರೂ ಬಿದ್ದರೆ ಫಸ್ಟ್ ನಗ್ತೀನಿ, ಆಮೇಲೆ ಎತ್ತೀನಿ.
ನೋಡ್ತಾ ಇರ್ಬೋದು. ಇದು ನಮ್ಮ ಗುಹೆ ಹೋಗೋ ರೋಡ್ ಇದೆಯಲ್ಲ,
ಅವತ್ತು ಹಿಂಗೆ
ಊಟ ಕಮ್ಮಿಯಾ?
ಇದು ಥರ್ಡ್ ವ್ಯೂ ನಮ್ಮ ಕುಂದಬೆಟ್ಟದಲ್ಲಿ.
ಆಮೇಲೆ ಬಜೆಟ್ ಎಲ್ಲ ಭಯಂಕರ ಕಳ್ಗಳೆಲ್ಲ
ಒಂದು ಆ ಕಡೆ ಒಂದು ವ್ಯೂ ಬರ್ತದೆ ನೋಡಿ, ಆ ಸೈಡ್ ಒಂದು ವ್ಯೂ ಬರ್ತದೆ. ಮತ್ತೆ ಭೀಮನ ಒಂದು ನೋಡಿದ್ರಿ, ಈಗ ಇಲ್ಲಿ ಒಂದು ವ್ಯೂ ಇದೆ.
ಮನೆಗಳ ಕೂಡ
ಹೆಂಗ ನಂಗಡ
ನೆಕ್ಸ್ಟ್ ಇದೆ, ನಾವು ಆ ಕಡೆ ಹೋಗ್ತಾ ಇದೀವಿ ಈಗ ಗುಹೆ ಸೈಡ್ ಅಲ್ಲ.
ஒரு ದಂಗಡ ಅಪ್ಪರ ಎಲ್ಲ ಉಂಟು.
ಗೈಸ್, ನಿಮಗೆ ಡಿಟೇಲ್ಡ್ ಸ್ಟೋರಿ ಬೇಕು ಗುಹೆ ಬಗ್ಗೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ವಿಡಿಯೋ ವಿತ್ ಸ್ಟೋರಿ ಹೇಳ್ತೀನಿ.
ಲೆವೆನ್ ತರ್ಟಿಗೆಲ್ಲ ಉಂಟು ರೈಲು.
thank you. ಫೋನವ್ರೆ ಮುಂದೆ ಹೋಗೋ.
ಹಂಗೂ ಅದೇ ಯಾರು.
ಹಾ, ಅಲ್ಲಿ ಲೈನ್ ಪೈದ್ ಬಾಕ ಪೈದ್ ಬಾ.
ಸರಿ ಅಕ್ಕ, ಹೋಯ್ತು ಬಾಪ. ಹಾಂ, ಬಾಯ್ ಅಪ್ಪ.
ಬಾಯ್.
ನಮ್ದು ಯಾವ ಆ್ಯಂಗಲ್ ಐದು ಸಾವಿರ ಕಾಣಿಸ್ತಿದೆ
ನೀವು ನೋಡ್ತಾ ಇರ್ಬೋದು. ಹಾ, ಮೇಲೆ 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 ಮುಂದೆ ನಡೀರಿ.
ಏಳ್ನೂರು ರೂಪಾಯಿದು ತೋರಿಸ್ತಲ್ಲ ಈಗ.
ಹಾ,
ದೃಷ್ಟಿ ಆಗಿದ್ದು ಗೈಸ್, ದೃಷ್ಟಿ.
ಅಲ್ಲ, ಈಗ ನಾನು ಹೋಗ್ಬಿಡ್ತಿದ್ದಲ್ಲ, ನೀನ್ ಬಿದ್ದಿದ್ರೆ.
ಇದು ನಮ್ಮ ಕುಂದಬೆಟ್ಟದ ಫಿಫ್ತ್ ಪಾಯಿಂಟ್. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ. ಇಲ್ಲಿ ಗಂಟ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುಹೆದು ಫುಲ್ ತೋರಿಸ್ತೀನಿ. ಗುಹೆಗೆ ಬಂದಿದ್ದೀವಿ ನಾವು ಆಲ್ಮೋಸ್ಟ್. ನಮ್ಮ ಕುಂದಬೆಟ್ಟದಲ್ಲಿ ಗುಹೆ ಗುಹೆ ಅಂತ ಸುಮಾರು ಸಲ ಹೇಳಿದ್ದೀನಿ. ಬನ್ನಿ ಹೋಗುವ ಈಗ ಗುಹೆಗೆ, ಯಾವ ಥರ ಇದೆ ನೋಡ್ಕೊ ಬರೋಣ ಬನ್ನಿ.
Let's go guys.
ಈ ನಮ್ಮ ಗುಹೆ
Oh my God, ಇದೇನಾ?
ನೀವು ನೋಡ್ತಾ ಇರ್ಬೋದು ನಮ್ಮ ಗುಹೆ.
ಆಯ್ತು ಉಂಡು.
ಏನಿದೆ ಹಾವಿರ್ಬೇಕು,
ಒಂದು ಸೈಡ್ ಬಲಮೆ, ಒಂದು ಸೈಡ್ ಬಲಮೆ, ಒಂದು ಸೈಡ್ ಬಲಮೆ.
ಬಾವಲಿ ಅಂದ ಔಟು.
ಹಾಕೋ
ನೋಡಿ ಇವರು ಹೋಯ್ತಾ ಇದ್ದಾರೆ ಅಲ್ಲಿಗೆ.
ಅಪ್ಪ ನಾವು ಹೋಗೋದಿಲ್ಲ, ಸುಮ್ಮನೆ ಏನಾಗಬೇಕು ಏನಾಗ್ಬಿಟ್ರು.
ನೋಡಿ ಇವರು ಅಲ್ಲಿ ಹೋಯ್ತಾ ಇದ್ದಾರೆ, ಲೈಟ್ ಹಾಕಿ ನೋಡ್ತಾ ಇದ್ದೀವಿ ಯಾವ ಥರ ಇದೆ ಅಂತ.
ತುಂಬ ಸ್ಲಿಪ್ಪರಿ ಇದೆ ಗೈಸ್, ಹೋಗೋಕ್ಕಾಗಲ್ಲ.
ಹೌದು, ಇಲ್ಲಿಗೆ ಬರೋ ಸ್ವಲ್ಪ ಕಿಡಿಗೇಡಿಗಳು ಆ ಥರ ಮಾಡಿ ಹೋಯ್ತಾರೆ. ಏನು ಮಾಡ್ತಾರೆ ಅಲ್ಲ ಬಬಿನವರೇ, ಇಲ್ಲಿ ಬರೋ ಕಿಡಿಗೇಡಿಗಳು ಆ ಥರ ಮಾಡಿ ಹೋಯ್ತಾರೆ.
ಹ್ಮ್ ಹ್ಮ್ ಒಬ್ರು ಹೋಗಿದ್ದಾರೆ.
ಯಾರು
ಹೋದವ್ರು ಬಂದ್ರು ಸರ್.
ಅಲ್ಲಿ ಕರೆಂಟ್ ಇಲ್ಲ, ಬನ್ನಿ ಕಡೆ.
ಹ್ಮ್ ಏ ಬರಲ್ಲ ಅಂತ ಮುನ್ ಗೊತ್ತಾ?
ಫ್ರೆಂಡ್ಸ್, ಗುಹೆಗೆ ಬಂದಿದ್ದೀವಿ ಕುಂದಬೆಟ್ಟದಲ್ಲಿ.
ಹಿಂಗೆ ಹೋಗ್ಬಿಟ್ಟು
ನೋಡ್ತಾ ಇರ್ಬೋದು, ಎಲ್ಲ ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್.
ಕೊಟ್ಟಿಗೆ ಇರ್ತಿತ್ತು ಅಲ್ಲಿ ದನಗಳದ್ದು.
ನಾನು ಇಲ್ಲೇ ಇದ್ದೀನಿ. ಸಖತ್ ಕ್ವಾಲಿಟಿಯಾಗಿ ಬರ್ತಾ ಇರೋದು ವಿಡಿಯೋ, ಯಾಕಂದರೆ
ಒಂದು
ಚೆನ್ನಾಗಿ ಕಾಣಿಸ್ತಿದೆ. ಒಂದು ಫೋಟೋ ತೆಗ್ಬೋದಾ?
ಶೂಟ್ ಆನ್ ಐಫೋನ್.
ಹಿಂಗೆ ಹೋಗ್ಬಿಟ್ಟು ದನನ ತಗೊಂಡ್ಬಿಟ್ಟು ಇಲ್ಲೇ ತಿಂತೀವಿ.
ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಈ ವ್ಲಾಗ್ ನಾನು ಯಾವಾಗ ಹಾಕ್ತೀನಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಕ್ತೀನಿ ಅಷ್ಟೇ. ಐಫೋನ್ ನಾನು ತೆಗಿಬೇಕು ಅಂತ ಇದ್ದೀನಿ, ಗೊತ್ತಿಲ್ಲ ಯಾವಾಗ ತೆಗಿತೀನಿ ಅಂತ. ತೆಗೆದ್ಮೇಲೆ ಅಂತೂ ಫುಲ್ ಕ್ವಾಲಿಟಿ ಕ್ವಾಲಿಟಿ ವಿಡಿಯೋ ಬರುತ್ತೆ, ನೋಡ್ತಾ ಇರಿ.
ನಂಗೆ ಚೆನ್ನಾಗಿ ಕಾಣುತ್ತೆ ಒಂದು.
ಈ ವಿಡಿಯೋದಲ್ಲಿ ಪೂರ್ತಿ ತೋರ್ಸೋಕ್ಕಾಗಲ್ಲ, ಈ ವಿಡಿಯೋದಲ್ಲಿ ಪೂರ್ತಿ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಾನು ಫುಲ್ ತೋರಿಸ್ತೀನಿ ನಿಮಗೆ. ಅಂದರೆ ಫ್ರೆಂಡ್ಸ್, ಗುಹೆಗೆ ಹೋಗಿ ಬಂದಿದ್ದೀವಲ್ಲ, ಹೇಗೆ ಅನಿಸ್ತು ಬ್ರೋ ಅವರೇ?
ತುಂಬಾ ಚೆನ್ನಾಗಿದೆ. ಹುಲಿ ಒಂದೇ ಇರಲಿಲ್ಲ ಗುಹೆಯಲ್ಲಿ, ಬಾಕಿ ಎಲ್ಲ ಇತ್ತು.
ಇದೀವಲ್ಲ ನಾವೇ, ನಾವು ಯಾವಾಗ ಕಮ್ಮಿ ಇದೀವಿ ನೋಡಿ.
ಹಾ, ನಾವೇ ಹುಲಿಗಳು, ನಾವೇ ಹುಲಿ ಹುಲಿಗಳು. ಸ್ವಲ್ಪ ಈ ಸೈಡ್ ನೋಡಿ, ಇಲ್ಲೊಂದು ಹುಲಿ ಇದೆ.
ಇಲ್ಲಿ ಇಲ್ಲಿ ಅದು ಹುಡುಗಿ ಹುಡುಗಿ ಹುಲಿ ಅಲ್ಲ, ಹುಡುಗಿ ಹುಲಿ.
ಹಾ, ಅದಲ್ಲಿ ಇಲ್ಲೊಂದು ನೋಡು, ಮುಂದ್ಗಡೆ ಒಂದು ಹುಲಿ ಇದೆ.
ಹೆಣ್ಣು ಹುಲಿ.
ಅವು ಪೆರುಗುಡೆ
ಹ್ಮ್
ನೆಕ್ಸ್ಟ್
ಆ ಥರ ಅಲ್ಲ.
ಏನ
ಮತ್ತೆ
ಮತ್ತೆಲ್ಲ ನೀವೇ ಹೇಳ್ಬೇಕು.
ವಿಶೇಷ ಕೇಳಿಲ್ಲಪ್ಪ, ವ್ಲಾಗ್ ಬಗ್ಗೆ ಕೇಳಿದ್ದು.
ಹ್ಮ್
ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ, ನಾನು ತೋರಿಸಿದ್ದೀನಿ ಗುಹೆ ಯಾವ ಥರ ಇದೆ ಅಂತ.
ಕೈ ಹತ್ಬಿಟ್ಟು ಅವ್ನ ಕೈ ಕೊಡು.
ನೋಡಿ, ಈ ಕಡೆನೇ ಬರೋದು, ನೋಡಿ ಇಲ್ಲೇ ಬರೋದು. ನೋಡಿ, ಇಷ್ಟೊತ್ತು ವ್ಲಾಗ್ ಮಾಡಿದೆ. ನಮ್ಮ ಟೀಮ್ ಮೆಂಬರ್ ಒಬ್ಬ ಇಲ್ಲಿ ಸಿಕ್ಕಿದ್ದಾನೆ. ಮತ್ತೆ ಹೇಳು, ಮತ್ತೆ ಸ್ವಲ್ಪ ಮಾತಾಡು.
ಏ ಏನ್ ಮಾತಾಡೋದು ಆಯ್ತಿಲ್ಲ, ಸುಸ್ತಾಗ್ಬಿಟ್ಟಿದೆ ಹತ್ತಿ ಹತ್ತಿ.
ಅಲ್ಲ, ಫುಲ್ಲು ಉರಿ,
ನೋಡ್ಲಿ ಕಿತ್ಕೊಂಡ್ ಬರ್ತಿದೆ ಬೆವರೆಲ್ಲ.
ನಂದಂತೂ ಫುಲ್ ಜಾರ ಹೋಗಿದೆ. ಓಕೆ ಕಾಣುವ, ಓಕೆ ಹೋಗಿ ಬನ್ನಿ.
ಸಿಗುವಾ?
okay Bye.
Okay, bye bye.
ನೋಡ್ತಾ ಇರ್ಬೋದು, ಇಷ್ಟೊತ್ತು ಆ ಕಡೆ ಈ ಕಡೆ ಓಡಾಡಿ ಈಗ ಮಜೆ ಕುಡಿತಿದ್ದೀನಿ ನಮ್ಮ ಟೀಮ್ಸ್ ಜೊತೆ. ಇನ್ನೊಬ್ಬರು ಅಲ್ಲಿದ್ದಾರೆ, ಎಲ್ಲರೂ ಕುಡಿತಾ ಇದ್ದಾರೆ.
ಪರ್ಲೆ ಅಂದ್ರೆ
ಮೆಲ್ಲ ಮೆಲ್ಲ.
ನೋಡಿ, ನಮ್ಮ ಟೀಮ್ಮೇಟ್ಸ್ ಎಲ್ಲ ಮಜ್ಜಿಗೆ ಕುಡಿತಾ ಇದ್ದಾರೆ.
Best part, I mean best part.
ಹಾ, Best part, best past.
ಬಾಯೇ ಬರ್ತಲ್ಲ,
ಸುಸ್ತಾಗ್ಬಿಟ್ಟಿದ್ದಾರೆ ಅವರು.
ಸುಸ್ತಾಗಿ ಇಂಗ್ಲೀಷ್ ಕನ್ನಡ ಎಲ್ಲ ಮರ್ತೋಗ್ಬಿಟ್ಟೆ.
ಇನ್ನೇನು ತೆಲುಗು ಲಕ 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 ಅಂದು ಬಿಡಿ, ಲಕ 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 ಲಕ.
ನಮ್ಮನ್ನೇ ಯಾಕೆ ಕ್ಯಾಪ್ಚರ್ ಮಾಡ್ತಾ ಇರೋದು?
ನೀವು ಕುಡಿತಿದ್ದೀರಲ್ಲ ಅದಕ್ಕೆ
ಇವಾಗ ಅವ್ನು ಕುಡಿತಾನೆ.
ಅಯ್ಯೋ, ಇಷ್ಟು ಖಾರ ಖಾರ ಅಂತ ಹೇಳ್ಬಿಟ್ಟು ಇಷ್ಟೊಂದು ಮೆಣಸು ಹಾಕ್ಬಾರ್ದಿತ್ತು.
ಖಾರ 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 ಇದೆ, ಖಾರ ಕೊಡೋಗ್ಲಾ? ಅಲ್ಲ, ಅಯ್ಯೋ ನಾನೇ ಮಾಡ್ಬಿಡಿ ಅಣ್ಣ,
ಜಾಸ್ತಿ ಖಾರ ಮಾಡಬೇಡಿ ನನಗೆ, ಒಂದು ಗ್ಲಾಸ್.
ಇವ್ರು ಖಾರ ಮಾಡ್ತಾ ಇಲ್ಲ, ಆಲ್ರೆಡಿ ಮಾಡಿಟ್ಟಿರೋದು ಅದು.
ಎಷ್ಟು ಖಾರ ಇದ್ರು ಆಯ್ತದೆ.
ನೋಡಿ ಇಲ್ಲಿ ಕುಡಿತಾ ಇದ್ದಾರೆ. ಪವನವರೇ, ನಿಮಗೆ ಮೂರನೇ ಮೀಸೆ ವೈಟ್ ಆಗಿ ಬಂದ್ಬಿಟ್ಟಿದೆ.
ಎಲ್ಲ ಕಾಣ್ತಿದೆ.
ಓ, ಮದುವೆ ಆಗೋ ವಯಸ್ಸು ಹತ್ರ ಬಂತು ಪವನ್ ಅವರಿಗೆ.
ಪೂಜಾರಿ ಫ್ರೀ ಆಗವ್ರೆ, ಹೋಗೋದ್ರೆ ಸಿಗ್ತಾನೆ.
ಹ್ಮ್ ನೋಡಿ, ನಮ್ಮ ಪವನ್ ಅವ್ರು ಇದಾರಲ್ಲ, ಗೂಗಲ್ ಪೇ ಅಂತ ಕ್ಯಾಶ್ ಮಾಡಿರ್ತಾರೆ.
ಆರು ಮಜ್ಜಿಗೆ.
ಆರು
ಹೋಗುವ.
ಹ್ಮ್.
ಇಷ್ಟೊತ್ತು ಮಜ್ಜಿಗೆ ಜಿಗೆಲ್ಲ ಕುಡಿದು ಈಗ ಎಂಜಾಯ್ ಮಾಡಿದ್ರು. ನೋಡಿ, ಇಲ್ಲೊಬ್ರು ತಿಂತಾ ಇದ್ದಾರೆ. ತಿನ್ನಿ ತಿನ್ನಿ, ಡಿಸ್ಟರ್ಬ್ ಮಾಡಲ್ಲ, ಡಿಸ್ಟರ್ಬ್ ಮಾಡಿ. ಇದು ನಮ್ಮ ಕುಂದಬೆಟ್ಟದ ಸಿಕ್ಸ್ತ್ ಪಾಯಿಂಟ್. ಭೀಮನಗಳು ಬಿಟ್ಟರೆ ಇದು ಈ ಕಡೆ ಸಿಕ್ಸ್ತ್ ಪಾಯಿಂಟ್ ಬರುತ್ತೆ. ಈ ಕಡೆ ಇದೆಯಲ್ವಾ ಗೊತ್ತಿಲ್ಲ, ಆ ಕಡೆ ಹೋಗೋದು ಬೇಡ, ಬನ್ನಿ ಹೋಗುವ, ಈ ಕಡೆ ಸ್ಟ್ರೈಟ್ ಹೋಗೋಣ.
ಅದೇ ಬಂದೆ.
ಬೆಟ್ಟದಿಂದ ವ್ಲಾಗ್ ಮುಗಿಸ್ಕೊಂಡು ಈಗ ಕೆಳಗೆ ಬಂದ್ಬಿಟ್ಟು ಒಂದು ಚಾಲೆಂಜ್ ಮಾಡ್ತಾ ಇದೀವಿ. ಯಾರು ಫಸ್ಟ್ ನೀರು ಕುಡಿತಾರ ನೋಡೋಣ. Three two one.
ಹುಡುಗರು ಯಾವ್ದು ಇಟ್ಕೋಬಾರ್ದು ಹುಡುಗರು. ನೀರು ಕುಡಿಯೋದ್ರಲ್ಲಿ ನಾನೇ ಬೆಸ್ಟ್. ನೋಡ್ತಾ ಇರ್ಬೋದು, ನಾನೇ ವಿನ್ನು. ಬೇಕು ಅಂತ ಗೆದ್ದಿದ್ದಲ್ಲ, ಅವರು ಬೇಕು ಅಂತ ಗೆಲ್ಲಿಸಿದ್ದು, ಅಂತರಂಗದಿಂದ ಬಹಿರಂಗ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಜಾಸ್ತಿ ಹೊತ್ತಿಲ್ಲಿ ನಿಲ್ಲಕ್ಕಾಗಲ್ಲ, ಅದಕ್ಕೋಸ್ಕರ ಕೂತಿದ್ದೀವಿ.
ಅದಕ್ಕೆ ನಾವು ಕೂತಿದ್ದೀವಿ ಇಲ್ಲಿ.
ಅದಕ್ಕೋಸ್ಕರ ಈಗ ನಾವು ಹೊರಟೋ ಮನೆಗೆ. ಸಖತ್ ಬಿಸಿಲಿರೋದ್ರಿಂದ ಸ್ವಲ್ಪ ಕೆಲಸನೂ ಉಂಟು ಹೊರಗಡೆ, ಸೊ ಅದಕ್ಕೋಸ್ಕರ ಹೊರಟಿದ್ದೀವಿ.
ಬ್ರೋ ಬಾಟ್ಲಲ್ಲಿ ಬ್ರೋ Bro bottle.
Video ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಎಷ್ಟು ಲೈಕ್ ಟಾರ್ಗೆಟ್ ಮಾಡ್ಕೋಣ?
Two K.
Two K two K like target ಮಾಡ್ಕೋಣ. ಗೊತ್ತು, ಇನ್ಸ್ಟಾಗ್ರಾಮಲ್ಲಿ ಆಗುತ್ತೆ ಗೊತ್ತಿದೆ, ಆದರೆ ಇಲ್ಲೂ ಆಗಬೇಕು ಯೂಟ್ಯೂಬಲ್ಲಿ ಸಹ. ಕಾಣುವ, ಬಾಯ್ ಬಾಯ್, ಪೀಸ್ ಔಟ್.